ಭಾರತ ಬದಲಾಯಿಸುತ್ತಿದೆ ನನ್ನ ಕನಸಿನ ಭಾರತ ಕನ್ನಡ ಕೊರಳು ವತಿಯಿಂದ ಪ್ರಬಂಧ. ಇದನ್ನು ಭಾಷಣಕ್ಕಾಗಿಯೂ ಉಪಯೋಗಿಸಬಹುದು. ವಂದನೀಯ ಶಿಕ್ಷಕರೇ, ಸ್ನೇಹಿತರೇ ಮತ್ತು ಇತರ ಉಪಸ್ಥಿತರಿರುವವರಿಗೆ ನನ್ನ ನಮನಗಳು. ಇಂದು ನಾನು ನಿಮ್ಮೆದುರು ಭಾರತ ಬದಲಾಯಿಸುತ್ತಿದೆ ನನ್ನ ಕನಸಿನ ಭಾರತ ಎಂಬ ಮಹತ್ವದ ವಿಷಯದ ಬಗ್ಗೆ ಕೆಲವು ಮಾತು ಮಾತನಾಡಲಿದ್ದೇನೆ. ಭಾರತ ಇದು ಕೇವಲ ಭೌಗೋಳಿಕ ಭೂಭಾಗವಲ್ಲ, ಇದು ಒಬ್ಬ ವ್ಯಕ್ತಿಯ ಆಸೆ, ಇಂಗಿತ, ಶ್ರಮ, ಕನಸುಗಳ ಮಿಶ್ರಣ. ಇಡೀ ಜಗತ್ತು ಇಂದು ಭಾರತವನ್ನು ಭಿನ್ನ ದೃಷ್ಟಿಯಿಂದ ನೋಡುತ್ತಿದೆ. ಭಾರತ ತನ್ನದೇ ಆದ ದಿಕ್ಕಿನಲ್ಲಿ ನಿರಂತರ ಬದಲಾವಣೆಯನ್ನು, ಪ್ರಗತಿಯನ್ನು ಕಾಣಿಸುತ್ತಿದೆ. ಬದಲಾಯಿಸುತ್ತಿರುವ ಭಾರತ. ಇಂದು ಭಾರತ ವಿಶ್ವದ ಅತಿ ದೊಡ್ಡ ಡಿಜಿಟಲ್ ಆರ್ಥಿಕತೆಯತ್ತ ಹೆಜ್ಜೆ ಹಾಕುತ್ತಿದೆ. ಯುವಶಕ್ತಿ, ತಂತ್ರಜ್ಞಾನ, ಕೃಷಿ ವಿಜ್ಞಾನ, ಭದ್ರತೆ, ಶಿಕ್ಷಣ ಎಲ್ಲ ಕ್ಷೇತ್ರಗಳಲ್ಲಿಯೂ ಶ್ರೇಯೋಭಿವೃದ್ಧಿ ಕಾಣುತ್ತಿದೆ. Make in India, Startup India, Swachh Bharat, Atmanirbhar Bharat ಯೋಜನೆಗಳು ನವಭಾರತ ನಿರ್ಮಾಣದ ಕಡೆಗೆ ದಾರಿ ತೋರಿಸುತ್ತಿವೆ. ಅಂತೆಯೇ ಗ್ರಾಮೀಣ ಭಾಗಗಳಿಗೂ ಸುಧಾರಿತ ರಸ್ತೆ ಸಂಪರ್ಕ, ವಿದ್ಯುತ್, ಇಂಟರ್ನೆಟ್, ಆರೋಗ್ಯ ಸೇವೆಗಳು ಲಭ್ಯವಾಗುತ್ತಿದೆ. ಆದರೆ ಇನ್ನೂ ಸಾಕಷ್ಟು ಕ್ಷೇತ್ರಗಳಲ್ಲಿ ಅಭಿವೃದ್ಧಿಯ ಅಗತ್ಯವಿದೆ. ಎರಡು. ನನ್ನ ಕನಸಿನ ಭಾರತ. ನಾನು ಕನಸು ಕಾಣುವ ಭಾರತ ಎಂತಹದು? ಶಿಕ್ಷಣದಲ್ಲಿ ಎಲ್ಲರಿಗೂ ಸಮಾನ ಗುಣಮಟ್ಟದ ಶಿಕ್ಷಣ ಲಭ್ಯವಾಗಬೇಕು. ಬಡ ಮಕ್ಕಳಿಗೂ ಉಚಿತ ಉನ್ನತ ಶಿಕ್ಷಣ ಸಿಗಬೇಕೆಂಬ ಕನಸು ನನಸಾಗಬೇಕು. ತರಬೇತಿ, ಉದ್ಯೋಗೋದ್ಯಮ ಕಲಿಕೆ ಶಾಲೆಗಳಿಂದಲೇ ಆರಂಭವಾಗಬೇಕು. ಆರೋಗ್ಯದಲ್ಲಿ ಪ್ರತಿಯೊಬ್ಬನಿಗೂ ಕಿಂಚಿತ್ ವೆಚ್ಚದಲ್ಲಿ ಗುಣಮಟ್ಟದ ಚಿಕಿತ್ಸೆ ಸಿಗಬೇಕು. ಗ್ರಾಮೀಣ ಆರೋಗ್ಯ ಕೇಂದ್ರಗಳು ಸೂಕ್ತ ಮೂಲ ಸೌಕರ್ಯ ಹೊಂದಿರಬೇಕು. ಪರಿಸರದಲ್ಲಿ ಪ್ಲಾಸ್ಟಿಕ್ ಮುಕ್ತ ಹಸಿರು ಭಾರತ, ನೀರು ಸಂರಕ್ಷಣೆ, ಮರ ನೆಡುವ ಅಭಿಯಾನಗಳು ಸಮರ್ಥವಾಗಿ ನಡೆಯಲಿ. ಆಪತ್ತು ನಿರ್ವಹಣೆಗೆ ಸಮಾಜ ಸಜ್ಜಾಗಲಿ. ಸಮಾನತೆ ಮತ್ತು ಶಾಂತಿಯ ಬಗ್ಗೆ ಜಾತಿ, ಧರ್ಮ, ಲಿಂಗ, ಭಾಷೆ, ಪ್ರದೇಶ ಎಂಬ ವ್ಯತ್ಯಾಸವಿಲ್ಲದ ಸಮಾನ ಭಾರತದ ಕನಸು. ಮಹಿಳಾ ಭದ್ರತೆ, ಮಕ್ಕಳ ಸುರಕ್ಷತೆ, ಹಿರಿಯ ನಾಗರಿಕರ ಗೌರವಕ್ಕೆ ಆದ್ಯತೆ. ತಂತ್ರಜ್ಞಾನದಲ್ಲಿ ಗ್ರಾಮೀಣ ಪ್ರಜೆಗೆ ತಂತ್ರಜ್ಞಾನ ಪರಿಚಯವಾಗಬೇಕು. ತಂತ್ರಜ್ಞಾನದ ಮೂಲಕ ಸರ್ಕಾರ ಜನರ ಸಂಪರ್ಕ ಸುಲಭವಾಗಬೇಕು. ಡಿಜಿಟಲ್ ಎಜುಕೇಷನ್ ಕನ್ನಡದಲ್ಲಿಯೂ ಬೆಳೆಯಬೇಕು. ಮೂರು. ಬದಲಾವಣೆಗಾಗಿ ನಾನು ಏನು ಮಾಡಬಹುದು? ನಾನು ನನ್ನ ಕನಸಿನ ಭಾರತಕ್ಕಾಗಿ ನನಗೆ ದೊರೆತ ಶೈಕ್ಷಣಿಕ ಅವಕಾಶಗಳನ್ನು ಸದುಪಯೋಗ ಪಡಿಸಿಕೊಳ್ಳುತ್ತೇನೆ. ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡುತ್ತೇನೆ. ಪರಿಸರ ಸ್ನೇಹಿ ಜೀವನ ಶೈಲಿ ಅನುಸರಿಸುತ್ತೇನೆ. ಯಾವುದೇ ರೀತಿಯ ಅಸಹಿಷ್ಣುತೆ, ಭಿನ್ನಮತೀಯತೆ ತಿರಸ್ಕರಿಸುತ್ತೇನೆ. ಸಣ್ಣ ಸಹಾಯದಿಂದ ಸಮಾಜಕ್ಕೆ ನಾನೂ ಕೊಡುಗೆ ನೀಡಬಲ್ಲೆ ಎಂಬ ನಂಬಿಕೆಯಿಂದ ನಡೆದುಕೊಳ್ಳುತ್ತೇನೆ. ಉಪಸಂಹಾರ. ಸ್ನೇಹಿತರೆ, ಭಾರತದ ಭವಿಷ್ಯ ನಮ್ಮ ಕೈಯಲ್ಲಿದೆ. ನಾವೆಲ್ಲ ಬದಲಾವಣೆಗೆ ಭಾಗಿಯಾಗುವಾಗಲೇ ಭಾರತ ನಿಜವಾದ ಪ್ರಗತಿಯತ್ತ ಸಾಗಬಹುದು. ನನ್ನ ಕನಸಿನ ಭಾರತವು ಸಮೃದ್ಧ, ಸಮಾನ, ಶಾಂತಿಯುತ ಮತ್ತು ಪ್ರಗತಿ ಪಥದಲ್ಲಿರುವ ದೇಶವಾಗಲಿ. ಅಂತಹ ಭಾರತ ನಿರ್ಮಿಸಲು ನಾವೆಲ್ಲರೂ ಒಂದಾಗಿ ದುಡಿಯೋಣ. ನಮ್ಮ ಭಾರತ ನಮ್ಮ ಹೊಣೆಗಾರಿಕೆ. ಧನ್ಯವಾದಗಳು. ನಮ್ಮ ಭಾಷೆ ಕನ್ನಡ, ಕನ್ನಡ ಉಳಿಸೋಣ ಬೆಳೆಸೋಣ. ಕತೆ, ವಿಮರ್ಶೆ, ಭಾಷಣ, ಪ್ರಬಂಧ, ಒಗಟುಗಳು, ಗಾದೆ ಮಾತುಗಳು ಎಲ್ಲದಕ್ಕಾಗಿ ಭೇಟಿ ಕೊಡಿ ಕನ್ನಡ ಕೊರಳು. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಕನ್ನಡಕ್ಕಾಗಿ ನಮ್ಮ ಕಿಂಚಿತ್ ದೇಣಿಗೆಯನ್ನು ಈ ರೀತಿ ಕೊಡೋಣ ಎಂದು ಆಶಿಸುತ್ತೇನೆ. ಧನ್ಯವಾದಗಳು.